ನಮಸ್ಕಾರ ಎಲ್ರಿಗೂ. ಈಗಾಗಲೇ ನಿಮಗೆ ಗೊತ್ತಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತೀನಿ ಅಂತ. ನರದೃಷ್ಟಿ ಅಂದರೆ ಕಣ್ಣು ದೃಷ್ಟಿ. ಕಣ್ಣು ದೃಷ್ಟಿಗೆ ಕಲ್ಲೇ ಒಡೆದೋಗುತ್ತಂತೆ, ಅಂದರೆ ಬಂಡೆ ಸಿಡ್ದೋಗುತ್ತೆ ಅಂತ ಒಂದು ಗಾದೆನೇ ಇದೆ. ಹೌದು, ಕಣ್ಣು ದೃಷ್ಟಿ ಅಥವಾ ನರದೃಷ್ಟಿ ಅಂತ ಹೇಳೋದು ಅಷ್ಟು ಅಪಾಯಕಾರಿನೂ ಹೌದು, ಅಷ್ಟು ಕೆಟ್ಟದು ಹೌದು. ಯಾಕೆ ಅಂತೇಳಿದ್ರೆ ನಿಮ್ಮ ಸುತ್ತಮುತ್ತನೇ ಇರ್ತಾರೆ, ನಿಮ್ಮ ಮನೆಗಳಲ್ಲೇ ಇರ್ತಾರೆ. ನೀವು ಹೇಗಿದ್ರೂ ಅವ್ರಿಗೆ ಕಷ್ಟ, ಚೆನ್ನಾಗಿದ್ರೂ ಕಷ್ಟ, ಚೆನ್ನಾಗಿಲ್ಲ ಅಂತ ಹೇಳಿದ್ರು ಕಷ್ಟ. ಗಂಡ ಹೆಂಡ್ತೀರು ಚೆನ್ನಾಗಿದ್ದರೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ಅದಕ್ಕೂ ದೃಷ್ಟಿ ಹಾಕ್ತಾರೆ. ನಿಮ್ಮ ಮಕ್ಕಳೇನಾದ್ರು ಚೆನ್ನಾಗಿದ್ದರೆ ಅದಕ್ಕೂ ದೃಷ್ಟಿ ಹಾಕ್ತಾರೆ. ಅವ್ರೇನಾದ್ರು ಚೆನ್ನಾಗಿ ಓದಿದ್ರೆ ದೃಷ್ಟಿ ಹಾಕೋದು ಹಾಕ್ತಾರೆ. ಇಲ್ಲ ಹೊಸದಾಗಿ ಒಂದು ಬಟ್ಟೆ ಹಾಕ್ಕೊಂಡ್ರು ತುಂಬ ಮಕ್ಕಳಿಗೆ ಇದೇ ರೀತಿಯಾಗಿ ಹುಷಾರಿಲ್ಲದಾಗ್ತಾ ಇರುತ್ತೆ. ನೀವು ಯಾವುದೇ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ರೆ ಅದು ಸರಿ ಹೋಗಲ್ಲ. ಯಾಕೆ ಅಂತ ಹೇಳಿದ್ರೆ ಕಣ್ಣು ದೃಷ್ಟಿ ಅಂತ ಹೇಳೋದು ಅಷ್ಟು ಅಪಾಯಕಾರಿಯಾಗಿರುತ್ತೆ. ಇನ್ನು ನೀವು ಯಾವುದೇ ಒಂದು ಮನೆ ಜಾಗ ತಗೊಂಡ್ರು ನೀವೇ ಪಾಪ ನೀವೇ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀರ, ಅದರಲ್ಲಿ ನೀವು ನಿಮಗೆ ಬೇಕು ಅಂತ ಹೇಳ್ಬಿಟ್ಟು ಒಂದು ಮನೆ ತಗೊಳ್ಳೋದಾಗಲಿ ಅಥವಾ ಒಂದು ಜಾಗ ತಗೊಳ್ಳೋದಾಗಲಿ ಮಾಡ್ತೀರ. ಆದರೆ ಅಕ್ಕಪಕ್ಕದಲ್ಲಿರೋರಿಗೆ ಅಥವಾ ನಿಮ್ಮ ಬಂಧು ಮಿತ್ರರಿಗೆಲ್ಲ ಅದನ್ನ ಸಹಿಸ್ಕೊಳ್ಳೋಕ್ಕಾಗಲ್ಲ, ಅದಕ್ಕೂ ಒಂದು ದೃಷ್ಟಿ ಹಾಕ್ತಾರೆ. ಅಲ್ಲಿಂದ ಸ್ಟಾರ್ಟ್ ನೋಡಿ, ನಿಮ್ಮ ಮನೇಲಿ ಒಬ್ರಿಗೆ ಒಬ್ರು ಕಂಡ್ರೆ ಆಗಲ್ಲ. ಇನ್ನು ಆ ಜಾಗ ತಗೊಂಡ್ಮೇಲೆ ಏನೋ ಸರಿ ಇಲ್ಲ, ಏನೋ ಸರಿ ಇಲ್ಲ, ಜಾಗದಲ್ಲಿ ದೋಷ ಅಂತ ಹೇಳ್ತೀರಾ. ಜಾಗದಲ್ಲೂ ದೋಷ ಇರುತ್ತೆ, ಅದನ್ನೆಲ್ಲ ನೋಡಿ ತಗೋಬೇಕು. ಆದರೆ ಕಣ್ದೃಷ್ಟಿ ಏನಾದ್ರು ಬಿತ್ತು ಅಂತ ಹೇಳಿದ್ರೆ ಪದೇ ಪದೇ ಜಗಳ ಆಗೋದು, ಆ್ಯಕ್ಸಿಡೆಂಟ್ಗಳಾಗೋದು, ಆಮೇಲೆ ಏನೇ ಎಷ್ಟೇ ದುಡ್ಡು ಬರಲಿ ಅದು ಕೈಲಿ ನಿಲ್ಲದಂಗಾಗೋದು, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಇನ್ನು ಚೆನ್ನಾಗಿ ಓದ್ತಾ ಇರ್ತಾರೆ ಮಕ್ಕಳು, ಆ ಓದ್ತಾ ಇರೋರ ಮೇಲೆ ನೀವು ನೀವು ಸುಮ್ಮನೆ ಇರಲ್ಲ. ನನ್ನ ಮಗ ಅಷ್ಟು ರ್ಯಾಂಕ್ ತಗೊಂಡ, ನನ್ನ ಮಗಳು ಅಷ್ಟು ರ್ಯಾಂಕ್ ತಗೊಂಡ್ಲು, ಈ ಥರ ಮಾರ್ಕ್ ತಗೊಂಡಿದ್ದಾರೆ, ಇವ್ರಿಗೆ ಆ ಥರ ಇದು ಮಾಡಿದ್ರು ಅಂತೆಲ್ಲ ಸ್ಕೂಲಲ್ಲಿ ಎಲ್ಲ ಇದು ಮಾಡಿದ್ರು ಅಂತೆಲ್ಲ ಹೇಳ್ತಾ ಇರ್ತೀರ. ಆಗ ಅದೇನಾಗುತ್ತೆ, ಒಳ್ಳೆಯವ್ರ ಮುಂದೆ ಹೇಳಿದ್ರೆ ಅವರು ನಿಜವಾಗ್ಲೂ ಹೇಳ್ತೀನಿ ತುಂಬ ಖುಷಿ ಪಡ್ತಾರೆ ಒಳ್ಳೆಯವರು. ಆದರೆ ಒಳಗೊಳಗೆ ಹೊಟ್ಟೆ ಉರಿ ಪಡೋಂಥ ಜನರು ಅಥವಾ ಕೆಟ್ಟ ಜನರು ಮುಂದೆ ನೀವೇನಾದರೂ ಈ ಥರ ಹೇಳ್ಕೊತು ಅಂತ ಹೇಳಿದ್ರೆ ಓದ್ತಾ ಇರ್ತಾರೆ ಮಕ್ಕಳು, ಸಡನ್ನಾಗಿ ಡಲ್ ಆಗ್ತಾರೆ. ಆಮೇಲೆ ಹೇಳ್ತೀರಾ, ಇಲ್ಲ ನಮ್ಮ ಮಕ್ಕಳು ಮುಂಚೆಲ್ಲ ಚೆನ್ನಾಗಿ ಓದ್ತಿದ್ರು, ಈಗ ಏನಾಯಿತು ಅಂತಲೇ ಗೊತ್ತಿಲ್ಲ, ಓದಲ್ಲ, ಓದಿದ ತಲೆಗೆ ಹತ್ತಲ್ಲ ಅಂತ. ಕೆಲವರಿಗೆ ಜಾತಕದಲ್ಲೂ ಇದು ಪ್ರಾಬ್ಲಮ್ ಇರುತ್ತೆ, ಅದು ಕೂಡ ನೋಡಿಕೊಂಡು ನೀವು ಮುಂದುವರಿಬೇಕು. ಆದರೆ ತುಂಬ ಚೆನ್ನಾಗಿ ಓದೋ ಮಕ್ಕಳು ಯಾಕೆ ಡಲ್ಲಾದರು ಅನ್ನೋದು ಮಾತ್ರ ಕಂಡುಹಿಡ್ಕೋಬೇಕು. ತುಂಬ ಜನಕ್ಕೆ ಇದು ಸಮಸ್ಯೆ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇದು ಕಣ್ದೃಷ್ಟಿಯಿಂದನೇ ಆಗಿರುತ್ತೆ. ನೀವೇನಾದರೂ ಮನೆ ತಗೋಬೇಕು, ಗಾಡಿ ತಗೋಬೇಕು, ಅಥವಾ ಸ್ವಲ್ಪ ಒಡವೆ ಅದು ಇದು ಏನಾದ್ರು ತಗೋಬೇಕು ಅಂತ ಹೇಳಿ ಹೇಳ್ತೀರಾ. ಅದನ್ನ ಸುಮ್ಮನೆ ಇರಲ್ಲ ಹೆಣ್ಮಕ್ಳು. ಏನು ಮಾಡ್ತಾರೆ, ಪಕ್ಕದ ಮನೆಗೆ ಹೇಳೋದು, ತುಂಬ ಫ್ರೆಂಡು ಅಂತೇಳಿ ಅವ್ರ ಹತ್ರ ಹೇಳ್ಕೊಳ್ಳೋದು. ನಿಮ್ಮ ಫ್ರೆಂಡು ಒಳ್ಳೇದು ಒಳ್ಳೆಯವರೇ ಆಗಿರಲಿ, ಆದರೆ ಅವ್ರು ಬೇರೆಯವ್ರ ಹತ್ರ ಹೇಳಲ್ಲ ಅನ್ನೋದು ಯಾವ ಗ್ಯಾರಂಟಿ ಇರುತ್ತಲ್ವ. ಅದರಿಂದ ಅಕ್ಕಪಕ್ಕದಲ್ಲೆಲ್ಲ ಹೇಳ್ಕೊಳ್ಳೋದು, ನಾವು ಮನೆ ಕಟ್ಟಿಸ್ತಾ ಇದ್ದೀವಿ, ನಾವು ಮನೆ ತಗೋತೀವಿ, ಒಡವೆಗಳು ತಗೋತೀವಿ, ಗಾಡಿಗಳು ತಗೋತೀವಿ ಅಂತ. ಅವ್ರು ಸುಮ್ಮನೆ ಎಲ್ಲಿಂದ ಬರ್ತದ್ರಿ ಅವ್ರಿಗೂ ದುಡ್ಡು ಅಂತ ಹೇಳಿದ್ರೇ ಸಾಕು, ಇಷ್ಟೇ ಸಾಕು ನಿಮ್ಮನ್ನ ಹಾಳು ಮಾಡೋಕ್ಕೆ ಇದೊಂದು ಮಾತು ಸಾಕು. ಯಾಕೆಂತೇಳಿದ್ರೆ ಕಣ್ಣು ದೃಷ್ಟಿ ಅಂತ ಹೇಳೋದು ಅಷ್ಟು ಕಠೋರವಾಗಿದ್ದು, ಈ ವಾಮಾಚಾರ ಮಾಡ್ತಾರಲ್ಲ ಅದಕ್ಕೆ ಸಮ ಅಂತಲೇ ಹೇಳ್ಬೋದು ಅದು. ಅದರಿಂದ ನೀವೇನೇ ಕೆಲಸ ಮಾಡಿ ಯಾರ ಹತ್ರನೂ ಹೇಳಬೇಡಿ. ಕೆಲಸ ಮುಗೀತಾ ಮುಗ್ದಾದ್ಮೇಲೆ ಹೇಳಿ, ಇಲ್ಲಾಂದ್ರೆ ಹೇಳೋಕ್ಕೆ ಹೋಗಬೇಡಿ. ಈಗೇನು ನಿಮ್ಮ ಅವರೆಲ್ಲ ತಿಳ್ಕೊಂಡು ನಿಮಗೇನು ಅವಾರ್ಡ್ ಕೊಡ್ತಾರಾ? ಏನಿಲ್ಲ. ಖುಷಿ ಪಡೋರ ಹತ್ರ ತುಂಬ ಹೇಳಿ, ಪರವಾಗಿಲ್ಲ, ಅವ್ರು ತುಂಬಾ ಖುಷಿ ಪಡ್ತಾರೆ. ಆದರೆ ಇನ್ನೊಬ್ಬರಿಗೆ ತೋರಿಸ್ಕೋಬೇಕು ಅಂತ ದಯವಿಟ್ಟು ಯಾರೂ ಯಾರ ಹತ್ರನೂ ಏನೂ ಹೇಳೋಕ್ಕೆ ಹೋಗಬೇಡಿ. ನೀವು ಏನಾದ್ರು ಒಂದು ಕೆಲಸ ಮಾಡಬೇಕು ಅಂತ ಇರ್ತೀರ, ಆ ಕೆಲಸ ಈ ಥರ ಎಲ್ಲ ಹೇಳ್ಕೊಂಡಾಗ ಅಡಚಣೆಗಳು ಜಾಸ್ತಿ ಅಡಚಣೆಗಳು ಬರುತ್ತೆ. ನಮ್ಮ ಮನೆ ದೇವರೆಲ್ಲ ನಮ್ಮನ್ನ ಕಾಯುತ್ತೆ ಅಂತ ಹೇಳಿದ್ರೆ ಎಲ್ಲ ಸಮಯದಲ್ಲೂ ನಿಮಗೆ ಎಲ್ಲನೂ ಒಂದೇ ಥರ ಇರೋಲ್ಲ. ನಿಮ್ಮ ಸಮಯ ಕೆಟ್ಟದ ಕೆಟ್ಟಾಗ ನಿಮಗೆ ಕೆಟ್ಟದಾಗೇ ಆಗುತ್ತೆ. ಅದರಿಂದ ಯಾವುದೇ ವಿಚಾರಗಳನ್ನಾಗಲಿ, ನಿಮ್ಮ ಮಕ್ಕಳು ಓದೋದ್ರಿಂದ ಹಿಡಿದು ನಿಮ್ಮಿಂದನೂ ಅಷ್ಟೇ, ಒಂದು ನೀವು ಬಟ್ಟೆ ತಗೊಳ್ಳಿ, ಒಂದು ಸ್ಲಿಪ್ಪರ್ ತಗೊಳ್ಳಿ, ಯಾಕೆ ಬೇರೆಯವ್ರ ಹತ್ರ ಹೇಳ್ತೀರಾ? ಅವ್ರೇನು ದುಡ್ಡು ಕೊಡ್ತಾರಾ ನಿಮಗೆ? ಹೋಗಲಿ, ಅವರಿಂದ ಏನಾದ್ರು ಕಿರೀಟ ಸಿಗಬೇಕಾ? ಏನಿಲ್ಲ. ನಿಮ್ಮ ದುಡ್ಡು ನಿಮ್ಗೆ ನೀವು ಖರ್ಚು ಮಾಡ್ತೀರಾ, ನಿಮಗೋಸ್ಕರ ಯೂಸ್ ಮಾಡ್ಕೋತೀರಾ. ಯಾವುದೇ ದೊಡ್ಡ ವಿಚಾರ ಆಗಲಿ, ಯಾವುದೇ ಚಿಕ್ಕ ವಿಷ ವಿಚಾರ ಆಗಲಿ, ಅದನ್ನ ನೀವು ಗುಟ್ಟಾಗೇ ಇರಿ. ಗುಟ್ಟಾಗಿರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಇಂಥ ಕಾರ್ಯಗಳನ್ನ ನಾವು ಮಾಡ್ತಾಯಿದ್ದೀವಿ ಅಂತ ಯಾವಾಗ ನೀವು ಬೇರೆಯವ್ರ ಹತ್ರ ಹೇಳ್ಕೊತೀರಾ, ಆ ಸಮಯದಿಂದನೇ ನಿಮಗೆ ಅದು ಇನ್ನೂ ಸ್ಟಾರ್ಟ್ ಮಾಡಿರಲ್ಲ, ಆದರೆ ಮುಕ್ತಾಯ ಅಂತೂ ಆಗೇ ಆಗುತ್ತೆ. ಆದ್ದರಿಂದ ಪ್ರತಿಯೊಂದು ವಿಷಯದಲ್ಲೂ ತುಂಬ ಜಾಗ್ರತೆಯಿಂದನೇ ಇರಬೇಕು. ಯಾಕೆಂತೇಳಿದ್ರೆ ಇದು ಕಲಿಯುಗ, ಕಲಿಪುರುಷ ಆಳಂತ ಯುಗ ಆಗಿರೋದ್ರಿಂದ ನಾವು ಏನು ಮಾಡಿದ್ರು ಅಲ್ಲಿ ತಪ್ಪಾಗುತ್ತೆ. ಜನ ಅದಕ್ಕೆ ಏನಾದ್ರು ಒಂದು ಹೇಳೇ ಹೇಳ್ತಾರೆ. ನೀವು ಹೇಳ್ಕೊಂಡ್ರೂ ಅವ್ರಿಗೇನಿಲ್ಲ, ಹೇಳ್ಕೊಳ್ಳೋದಿದ್ರೆ ಅಯ್ಯೋ ಹೇಳ್ಕೊಳ್ಳಿಲ್ಲ ಅಂತ ಹೇಳ್ತಾರೆ ಹೊರತು, ಹೇಳ್ಕೊಂಡ್ಮೇಲೆ ಎಲ್ಲಿಂದ ಬಂತು, ಹೆಂಗೆ ಬಂತು, ಎಲ್ಲಿಂದ ತರ್ತಾರೆ, ಇದೇ ಮಾತಾಡ್ತಾರೆ ಅವರು. ಆದ್ದರಿಂದ ನೀವು ಯಾವುದೇ ಒಂದು ವಿಷಯದ ಬಗ್ಗೆ ಆಗಲಿ ಹೊರಗಡೆ ಜನಕ್ಕೆ ಹೇಳಬೇಡಿ. ಈಗಾಗಲೇ ಕಣ್ದೃಷ್ಟಿಯಿಂದ ನರದೃಷ್ಟಿಯಿಂದ ಯಾರೆಲ್ಲ ಬಳಲ್ತಿದ್ದೀರಾ ಅವರಿಗೆ ಒಂದು ಸುಲಭವಾಗಿರೋಂಥ ಒಂದು ಯಂತ್ರಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮಗೆ ನಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಯಾವುದಪ್ಪ ಆ ಯಂತ್ರ ಅಂತ ಹೇಳಿದ್ರೆ ನೋಡಿ, ಇದೇ ಆ ಯಂತ್ರ ಆಗಿರುತ್ತೆ. ಈ ಯಂತ್ರನ ನೀವು ಭುಜಪತ್ರೆಯಲ್ಲಿ ಬರೀಬೇಕು. ಭುಜಪತ್ರೆ ನಿಮಗೆ ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ. ಗ್ರ ಅದನ್ನ ತಂದು ನೀವು ಸ್ವಲ್ಪ ರೋಸ್ ವಾಟ್ರ್ ಅಥವಾ ತುಳಸಿ ನೀರೆಲ್ಲ ಹಾಕಿ ಶುದ್ಧೀಕರಣ ಮಾಡಬೇಕು. ತುಂಬ ಅದ್ರ ಮೇಲೆ ಹಾಕೋಕೆ ಹೋಗ್ಬೇಡಿ, ಅದು ಹರಿದೋಗ್ಬಿಡುತ್ತೆ. ಸ್ವಲ್ಪ ಮಟ್ಟಿಗೆ ಚಿಮುಕಿಸಿದ್ರೆ ಸಾಕು. ನಂತರ ನೀವು ರಕ್ತ ಚಂದನ ಅಂದರೆ ಕೆಂಪು ಚಂದನ ಅಂತ ಹೇಳ್ತೀವಲ್ಲ, ಅದನ್ನ ಗಂಧ ಥರ ಮಾಡಿಕೊಂಡು, ಅಂದರೆ ಪೇಸ್ಟ್ ಮಾಡಿಕೊಂಡು ನಂತರ ಇಲ್ಲಿ ತೋರಿಸಿರುವ ಹಾಗೆ ನೀವು ಕಾಲಮ್ಗಳನ್ನ ಹಾಕೋಬೇಕು.
ಉದ್ದಕ್ಕೆ ನಾಲ್ಕು ಭಾಗ ಮತ್ತು ಅಡ್ಡಕ್ಕೆ ನಾಲ್ಕು ಕಾಲಮ್ಗಳನ್ನ ಹಾಕಿ ಅದರಲ್ಲಿ ನಾನೇನು ಕೊಟ್ಟಿದ್ದೀನಿ ಯಂತ್ರ ಅದನ್ನ ನಂಬರ್ಸ್ನ ಬರ್ಕೋಬೇಕು. ಬರ್ದಾದಮೇಲೆ ನೀವು ನಿಮ್ಮ ದೇವ್ರನ್ನ, ಮನೆ ದೇವ್ರನ್ನ ನೆನೆಸ್ಕೊಂಡು ಅಥವಾ ಇಷ್ಟ ದೇವ್ರನ್ನ ನೆನೆಸ್ಕೊಂಡು ದೇವ್ರ ಫೋಟೋದ ಹತ್ರ ಆಗಲಿ ದೇವ್ರ ಮನೇಲಿ ಇಟ್ಟು ಅದನ್ನ ಪೂಜೆ ಮಾಡಬೇಕು. ಧೂಪ ದೀಪ ನೈವೇದ್ಯ ಇಟ್ಟು ಪೂಜೆ ಮಾಡಬೇಕು. ನೈವೇದ್ಯಕ್ಕೆ ಒಂದು ಕೊಬ್ಬರಿ ಬಟ್ಲಾದ್ರೂ ಇಡ್ಬೋದು, ಬಾಳೆಹಣ್ಣಾದ್ರೂ ಇಡ್ಬೋದು, ಅಥವಾ ಪಂಚಫಲ ಫಳಾರ ಅಂತ ಹೇಳ್ತೀವಲ್ಲ ಅದಾದರೂ ಇಡ್ಬೋದು. ನಿಮ್ಮ ಕೈ ಸಾಧ್ಯ ಆದಷ್ಟು ನೀವು ಮಾಡ್ಕೊಳ್ಳಿ. ಎಲಡಿಕೆ ದಕ್ಷಿಣೆ ಹನ್ನೊಂದು ರೂಪಾಯಿ ಇಡಬೇಕಾಗುತ್ತೆ. ಇದಿಷ್ಟನ್ನು ದೇವ್ರ ಮುಂದೆ ಇಟ್ಟು ನಂತರ ಈ ಯಂತ್ರನ ಏನು ಬರೆದಿರ್ತೀರ ಅದನ್ನ ಐದು ವರ್ಣದ ದಾರ, ನೀವು ಮೂರು ವರ್ಣದಿರುತ್ತೆ, ಒಂಬತ್ತು ವರ್ಣದಿರುತ್ತೆ, ಐದು ವರ್ಣದ್ದು ಇರುತ್ತೆ. ಇದರಲ್ಲಿ ನೀವು ಪಂಚವರ್ಣದ ದಾರ ತಗೊಂಡು ಆ ದಾರಕ್ಕೆ ಏಳು ಗಂಟುಗಳನ್ನ ನಿಮ್ಮ ಮನೆ ದೇವರ ಹೆಸರಲ್ಲಿ ಹಾಕಿ ನಂತರ ಅದು ರಕ್ಷಣೆಗೆ ಆಗಿರುತ್ತೆ. ನಂತರ ಈ ತಾ ಇದನ್ನ ಏನು ಯಂತ್ರ ಬರೆದಿರ್ತೀರ ಅದನ್ನ ತಾಯ್ತದೊಳಗೆ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮ, ಗಂಧ, ನಂತರ ರಕ್ತಚಂದನ ಪೌಡ್ರ್ ಮಾಡ್ಕೊಂಡಿರ್ತೀರಲ್ಲ ಅದು, ವಿಭೂತಿ ಇದೆಲ್ಲ ಹಾಕಿ ನಂತರ ನೀವು ಯಾರಿಗೆ ದೃಷ್ಟಿಯಾಗಿರುತ್ತೆ ಅಥವಾ ನಿಮಗೆ ದೃಷ್ಟಿಯಾಗಿದೆಯಾ ನೀವು ಕಟ್ಕೋಬೇಕು. ಈ ರೀತಿ ಮಾಡಿ ನಂತರ ನೀವು ಅದಕ್ಕೆ ಲೋಬನದ ಹೊಗೆ ಕೊಡಬೇಕು, ಅಂದರೆ ಸಾಂಬ್ರಾಣಿ ಹೊಗೆ ಕೊಡ್ತಾ ಹೋಗಬೇಕು. ಇದನ್ನ ನೀವು ಹನ್ನೊಂದು ದಿನಗಳ ಕಾಲ ಮಾಡಬೇಕು. ಈ ರೀತಿ ಏನಾದ್ರು ಮಾಡ್ತು ಅಂತ ಹೇಳಿದ್ರೆ ಅದು ನಿಮಗೆ ಆದಷ್ಟು ಬೇಗ ದೃಷ್ಟಿದೋಷ ಅನ್ನೋದು ನಿವಾರಣೆ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇದು ದೃಷ್ಟಿದೋಷ ನಾಶಕ ಯಂತ್ರ ಆಗಿರುತ್ತೆ. ಇದನ್ನ ನೀವು ನಾನು ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋಗಳಲ್ಲೆಲ್ಲ ಯಂತ್ರಗಳಿಗೆ ಮಂತ್ರ ಕೂಡ ಕೊಟ್ಟಿದ್ದೀನಿ. ಆಮೇಲೆ ಯಾವ ರೀತಿ ಇದನ್ನೆಲ್ಲ ಪಾಲನೆ ಮಾಡಬೇಕು ಅನ್ನೋದು ಕೂಡ ನಾನು ಕೊಟ್ಟಿದ್ದೀನಿ. ಆ ರೀತಿ ಮಾಡಿಕೊಂಡು ನಿಮಗೆ ನೀವೇ ಇದನ್ನ ಮಾಡ್ಕೋಬೋದು. ಇದೆಲ್ಲ ಕಲಿಯೋದೇನು ಅಷ್ಟು ಕಷ್ಟ ಅಂತಲ್ಲ, ಸಾಧಾರಣವಾಗಿರೋ ಅಂಥದ್ದನ್ನೆಲ್ಲ ನೀವೇ ಕಲ್ತ್ಕೋಬೋದು. ಇನ್ನು ತುಂಬ ತುಂಬ ದೊಡ್ಡ ದೊಡ್ಡ ಯಂತ್ರಗಳಿರುತ್ತೆ, ಅದಕ್ಕೆಲ್ಲ ನೀವು ಗುರುದೀಕ್ಷೆ ಅನ್ನೋದು ತಗೋಬೇಕಾಗುತ್ತೆ. ಈ ಚಿಕ್ಕ ಚಿಕ್ಕದನ್ನೆಲ್ಲ ನೀವು ಮಾಡಿಕೊಂಡು ನಿಮ್ಮ ಮಕ್ಕಳಿಗಾಗಲಿ ನಿಮ್ಮ ಅಕ್ಕಪಕ್ಕದವ್ರಿಗಾಗಲಿ ನೀವು ಕಟ್ಬೋದು. ಇದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಮಂತ್ರಗಳನ್ನೇನಾದರೂ ಹೇಳ್ಕೋಬೇಕು ಅಂತ ಹೇಳಿದ್ರೆ ಮಂತ್ರಗಳೇನು ಬೇಡ, ನಿಮ್ಮ ಮನೆ ದೇವರ ಹೆಸರಲ್ಲಿ ಚಾಮುಂಡಿನೋ ಭದ್ರಕಾಳಿನೋ ಬೇರೆ ಯಾವುದೇ ಶಕ್ತಿ ದೇವತೆ ಯಾರು ಇರ್ತಾರೆ ಅವ್ರ ಹೆಸ್ರು ಹೆಸರು ಹೇಳಿ ನೀವು ಕಟ್ಬೋದು, ಅಥವಾ ನಿಮ್ಮ ಇಷ್ಟ ದೇವತೆ ಹೆಸರು ಹೇಳಿ ಈ ತಾಯತನ್ನು ಕಟ್ಬೋದು. ಇದರಿಂದ ಯಾವುದೇ ರೀತಿಯಾದಂಥ ತೊಂದರೆಗಳು ಆಗಲ್ಲ. ಇದರಿಂದ ನಿಮಗೆ ದೃಷ್ಟಿ ದೋಷ ಅನ್ನೋದು ಪರ್ಮನೆಂಟಾಗಿ ಹೋಗ್ತಾ ಇರುತ್ತೆ. ಬಟ್ ಈ ಯಂತ್ರನ ಎಷ್ಟು ದಿನ ಕಟ್ಕೋಬೇಕು ಅಂತ ಹೇಳಿದ್ರೆ, ಈ ಯಂತ್ರ ನಿಮ್ಮ ದೇಹದಲ್ಲಿ ಎಷ್ಟು ದಿನ ಇರುತ್ತೆ ಅಷ್ಟು ದಿನ ಇರಲಿ. ಮತ್ತೆ ಇದು ಏನಾದ್ರು ಕಿತ್ತೋಯ್ತು, ಏನಾದ್ರು ಭಿನ್ನ ಆಯಿತು ಅಂತ ಹೇಳಿದ್ರೆ ಮತ್ತೆ ಒಂದು ಒಳ್ಳೆ ದಿನ, ಅಮಾವಾಸ್ಯೆ, ಪೌರ್ಣಮಿ ಅಥವಾ ಅಷ್ಟಮಿ ದಿನಗಳಲ್ಲಿ ನೋಡಿ ಈ ಯಂತ್ರನ ಮತ್ತೆ ತಯಾರು ಮಾಡಿ ಕಟ್ಕೋಬಹುದು. ನೋಡಿದ್ರಲ್ಲ, ಇದು ಇಷ್ಟು ಕಣ್ಣು ದೃಷ್ಟಿ ಅಂದರೆ ನರದೃಷ್ಟಿ ಬಗೆಗಿನ ಸ ನನಗೆ ತಿಳಿದಂಥ ಮಾಹಿತಿನ ನಾನು ನಿಮಗೆ ಕೊಟ್ಟಿದ್ದೀನಿ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಪ್ರಯೋಜನ ಆಗಿದ್ದರೆ ಖಂಡಿತವಾಗ್ಲೂ ಇದನ್ನ ಬೇರೆಯವರಿಗೆ ಶೇರ್ ಮಾಡಿ. ನಿಮ್ಮ ಅಕ್ಕಪಕ್ಕದವ್ರಿಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಳಿಗಿರ್ಬೋದು ಅಥವಾ ಬಂಧು ಮಿತ್ರರಿಗೆ ನೀವು ಶೇರ್ ಮಾಡಿ. ಯಾಕೆಂತ ಹೇಳಿದ್ರೆ ಅವರು ಕೂಡ ಇದನ್ನ ತಿಳ್ಕೊಂಡು ಅವರು ಮಾಡ್ಕೋಬೋದು. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇನ್ನು ಇಂತಹದೇ ಉಪಯುಕ್ತವಾಗುವಂತಹ ಇನ್ನು ಅನೇಕ ವಿಷಯಗಳ ಬಗ್ಗೆ ತಿಳಿಸೋಕ್ಕೆ ನನಗೂ ಹೆಲ್ಪ್ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.